Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಜೊತೆಗೆ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕ ಸ್ಪೆಷಲು. ಬನ್ನಿ, ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರೋಣ. ನಾನು 7 ಬದನೆಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿ ತುಂಬಕ್ಕೆ ಒಳಗಡೆ ಒಂದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಆಮೇಲೆ ಗುರೆಳ್ಳು ತೊಗೊಂಡಿದ್ದೀನಿ, ಶೇಂಗಾ ತೊಗೊಂಡಿದ್ದೀನಿ. ಸಪ್ರೇಟ್ ಸಪ್ರೇಟ್ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು, ಆಮೇಲೆ ಅಚ್ಕಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಒಂದು ದೊಡ್ಡ ಟೊಮೆಟೊ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಈಗ ಬದನೆಕಾಯಿ ಒಳಗೆ ತುಂಬಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ತುಂಬಿಟ್ಕೊಂಡಿದ್ದೀನಿ ನಾನು ಒಳಗಡೆ. ಬನ್ನಿ ಈಗ ಪಲ್ಯ ಮಾಡೋಣ. ನೋಡಿ, ಈಗ ಎಣ್ಣೆ ಕಾದಿದೆ. ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಒಂದಾಗೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಈಗ ಬದನೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಕುದಿಯುವಾಗ ನಾನು ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈರುಳ್ಳಿ ಹಾಕಿದ ಮೇಲೆ ಈರುಳ್ಳಿ ಈ ಥರ ಸಾಫ್ಟ್ ಆಗಬೇಕು. ಈಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ನನ್ನ ಸ್ಟೈಲಲ್ಲಿ ಈ ಥರ ಮಾಡಿದ್ದೀನಿ. ನೋಡಿ, ಟೊಮೆಟೊನು ಈಗ ಮೆತ್ತಗಾಗಿದೆ. ಈಗ ನಾನು ಉಳಿದಿರೋ ಈ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಈ ಮಸಾಲೆ ಎಲ್ಲ ಉಳಿದಿರೋದು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಉಳಿದಿರೋ ಮಸಾಲೆ ಎಲ್ಲ ಹಾಕಿದ್ದೀನಿ. ಈಗ ನೀರು ಸೇರಿಸ್ಕೊತೀನಿ ಇದಕ್ಕೆ. ಈ ಮಸಾಲೆ ಪೌಡ್ರ್ ನೀವು ಯಾವಾಗಲಾದರೂ ಮಾಡಿಟ್ಕೊಂಡ್ರೆ ತಕ್ಷಣವೇ ಮಾಡ್ಕೋಬೋದು ಬದನೆಕಾಯಿ ಎಣ್ಗಾಯಿ ಪಲ್ಯನ ಮನೇಲಿ. ನಾನು ಮೊದಲೇ ಮಾಡಿಟ್ಕೊಂಡಿದ್ದೆ. ನೀವು ಈ ಥರ ಮಾಡಿಟ್ಕೊಳ್ಳಿ ಬೇಗ. ಆವಾಗಲೇ ಹುರ್ಕೊಂಡು ಅವಾಗೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಈ ಹುಚ್ಚೆಳ್ಳು, ಗುರೆಳ್ಳು, ಶೇಂಗಾ, ಈ ಒಣ ಕೊಬ್ಬರಿ, ಆಮೇಲೆ ಹುಣಸೆಹಣ್ಣು ಅದೆಲ್ಲ ಹಾಕಿ ನೀವು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಆ ಪೌಡ್ರನ್ನ ಇದರಲ್ಲಿ ಸ್ಟಫಿಂಗ್ ಮಾಡಿಬಿಟ್ಟು ಬದನೆಕಾಯಿ ಪಲ್ಯ ಬೇಗ ಮಾಡ್ಬೋದು. ನಾ ಅದೇ ಥರ ಮಾಡಿದ್ದೀನಿ. ಈಗ ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಿಡೋಣ. ಬನ್ನಿ ನೋಡೋಣ. ಒಂದು 8 ನಿಮಿಷ ಬಿಟ್ಟಿದ್ದೀನಿ ನಾನು. ಹಾಂ, ನೋಡಿ ಈ ಥರ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬದನೆಕಾಯಿ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ಇದೇ ನನ್ನ ಸ್ಟೈಲಲ್ಲಿ ಮಾಡ್ಕೊಂಡು ನೋಡಿ, ಮಾಡ್ಕೊಂಡು ನೋಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಆವಾಗಲೇ ನಾನು ಬದನೆಕಾಯಿ ಪಲ್ಯ ಮಾಡಿದ್ನಲ್ಲ, ಅದಕ್ಕೆ ಈಗ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಈಗ ನೀರಿಟ್ಟಿದ್ದೀನಿ ಕುದಿಸ್ಕೊಳ್ಳೋಕ್ಕೆ. ನೋಡಿ ನೀರು ಕುದೀತಾ ಇದೆ. ಈಗ ಈ ಹಿಟ್ಟಲ್ಲಿ ಹಾಕ್ಕೊಳ್ಳೋಣ. ಜೋಳದ ಹಿಟ್ಟು ಹಾಕಿಟ್ಟಿದ್ದೀನಿ ಇಲ್ಲಿ, ಇದಕ್ಕೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ತೊಗೊಂಡು ಇದನ್ನು ಥರ ಮಾಡೋಣ. ಹಿಟ್ಟು ತುಂಬ ಬಿಸಿ ಇದೆ, ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಆಮೇಲೆ ಇದನ್ನು ಮಿದ್ಕೊಂಡು ರೊಟ್ಟಿ ಮಾಡೋಣ. ರೊಟ್ಟಿ ಈಗೇನು ಹಿಟ್ಟು ನೀರು ಹಾಕಿರ್ತೀವಿ ನೋಡಿ, ಇದನ್ನು ಜಿಗಟು ಹಾಕ್ಕೊಂಡಿರ್ತೀವಲ್ಲ, ಅದರಲ್ಲೇ ಮಿದ್ದಬೇಕು. ಎಕ್ಸ್ಟ್ರಾ ನೀರು ಇದನ್ನು ಹಾಕ್ಕೋಬೇಡಿ, ಯಾಕಂದ್ರೆ ಲಟ್ಟಿಸ್ ಮಾಡ್ತಾಯಿದ್ದೀನಿ, ತಟ್ಟು ಮಾಡ್ತಾಯಿಲ್ಲ ನಾನು ರೊಟ್ಟಿನ. ಲಟ್ಟಿಸ್ ಮಾಡೋದ್ರಿಂದ ಇದು ಗಟ್ಟಿನೇ ಇರಬೇಕು ಹಿಟ್ಟು. ಈ ಥರ ಮಿದ್ಕೋಬೇಕು, ಚೆನ್ನಾಗಿ ಮಿದ್ಕೋಬೇಕು ಇದನ್ನು. ಯಾವಾಗ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ನೋಡಿ ಈ ಥರ ಚಿಕ್ಕ ಚಿಕ್ಕ ಒಂದು ಉಳ್ಳಿ ತೊಗೊಂಡಿದ್ದೀನಿ, ಚಪಾತಿಗೆ ತೊಗೋತೀವಲ್ಲ ಅಷ್ಟು. ಇಷ್ಟು ಮಾಡಿದ ಮೇಲೆ ತೀಡ್ಕೊತೀನಿ ಇದನ್ನು ನಾನು. ನೋಡಿ ಇವಾಗ ಹಂಚು ಕಾದಿದೆ, ಹಂಚಲ್ಲಿ ಹಾಕ್ತೀನಿ. ಈ ಥರ ಬಟ್ಟೆ ಒಂದು ಎದ್ಕೊಂಡು ನೀರು ಮೇಲೆ ಹಚ್ತೀನಿ ಇದಕ್ಕೆ. ತೊಗೊತೀನಿ.
ನೋಡಿ, ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ, ಅದಕ್ಕೆ ಎಣ್ಗಾಯಿ ಪಲ್ಯ, ಜೊತೆಗೆ salad.
Ready.
Ready.
Super mummy. <laughs>